Sir, ನಾ ಫಿಮೇಲ್ ಸರ್, ನನ್ನ ಧ್ವನಿ ಮೇಲ್ ಥರ ಬರ್ತಾ ಇದೆ ಸರ್, ನಾನು ಮೇಲ್ ಇದ್ದೀನಿ ಸರ್, ನಾನು ಹುಡುಗ ಸರ್, ನನ್ನ ಧ್ವನಿ ಇನ್ನೂ ಲೇಡೀಸ್ ಥರ ಬರ್ತಾ ಇದೆ, ಏನು ಮಾಡಲಿ?
ಕನ್ನಡ ಅಂದರೆ ಎನರ್ಜಿ, ಇಂಗ್ಲಿಷ್ ಅಂದರೆ ಅಲರ್ಜಿ. ಬನ್ನಿ, ಹೊಸ ವಿಷಯ ತಿಳಿಯೋಣ.
ಅಭಿಮಾನಿ ದೇವರುಗಳೇ ನಮಸ್ಕಾರಗಳು, ನಮಸ್ಕಾರಗಳು ಅಭಿಮಾನಿ ದೇವರುಗಳೇ, ನಮಸ್ಕಾರಗಳು ದೇವರೇ, ಹೇಗಿದ್ದೀರಿ ನನ್ನ ಹಿತೈಷಿಗಳು ಅಂತೇಳಿ ಆ ಟೈಟಲ್ನಿಂದ ಈ ಕರ್ನಾಟಕ ತುಂಬೆಲ್ಲ ಹೆಸರು ಮಾಡಿದ್ರಲ್ಲ ಡಾಕ್ಟರ್ ರಾಜ್ಕುಮಾರ್ ಅವರು, ಅಭಿಮಾನಿಗಳ ದೇವರು ಅಂತ ಕರೆದ್ರು. ಇತ್ತೀಚೆಗೆ ಡಾಕ್ಟರ್ ಬ್ರೋ ಕೂಡ ಕರೆದ್ರು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕಿ ಅಂತಿರಬೇಕು. ಏನಪ್ಪ ಯಾಕೆ ಈ ವಚನ ಹೇಳ್ತಾ ಇದ್ದೀನಾ? ಸುಮ್ಮನೆ ಸರ್, ಒಂದಿಷ್ಟು ಇರಲಿ ಅಂತೇಳಿ. ಅಭಿಮಾನ ದೇವರುಗಳಂದರು ಡಾಕ್ಟರ್ ರಾಜ್ಕುಮಾರ್ ಅವರು. ನಮಸ್ಕಾರ ದೇವರು ಅಂದರು ಡಾಕ್ಟರ್ ಬ್ರೋ ಅವರು. ಈಗ ಎಷ್ಟೋ ಜನ ಅವರವರ ಮಾತುಗಳಲ್ಲಿ, ನೀವೆಲ್ಲ ದೊಡ್ಡ ದೊಡ್ಡ ಚಾನಲ್ ನೋಡ್ತಾ ಇದ್ದೀರಿ. ಮುಖ್ಯವಾಗಿ ನಮ್ಮ ಮಾತು, ನಮ್ಮ ವಾಯ್ಸು, ನಾವು ಮಾಡುವಂಥ ಶೈಲಿನೇ ಈ ಯೂಟ್ಯೂಬ್ಗೆ ನಿಮಗೆ ಈ ಯೂಟ್ಯೂಬ್ ಅನ್ನುವ ಒಂದು ದೊಡ್ಡ ವೇದಿಕೆಯಲ್ಲಿ ಭಾಳ ಮುಖ್ಯ ಇಂಪಾರ್ಟೆಂಟ್ ರೋಲ್, ಅದ್ಭುತ ಪಾತ್ರ ವಹಿಸುತ್ತೆ. ಡಾಕ್ಟರ್ ಬ್ರೋ ಅವ್ರ ಧ್ವನಿನ ಕೇಳಿದ್ರಲ್ಲ, ಅಭಿಮಾ ಯಾತ್ರಿಕ ನಮಸ್ಕಾರ ದೇವರು ಅಂತ ಕರೆದ್ರಾಗ ಏನೋ ಒಂಥರ ಇಂಟ್ರೆಸ್ಟ್ ಬಂದ್ಬಿಡುತ್ತೆ, ಆ ಥರ ಅಟ್ರಾಕ್ಟ್ ಮಾಡ್ತಾರೆ. ಗ್ಲೋಬಲ್ ಕನ್ನಡಿಗ ಅವರ ಧ್ವನಿ ಕೇಳಿದ್ರ? The Sonu the Sanchari ನೀವು ನೋಡಿದ್ರಿಲ್ಲ ಚಾನಲು, ಅವ್ರ ಧ್ವನಿ ಕೇಳಿದ್ರಲ್ಲ? ಅದೇ ಥರ ಪ್ರತಿಯೊಬ್ಬರ ಧ್ವನಿಯಲ್ಲಿ ಒಂದು ಅದ್ಭುತ ಇರುತ್ತೆ. ನಿಮ್ಮ ಧ್ವನಿಗೆ ನಾನು ಮೊದಲೆಲ್ಲ ಫಸ್ಟು ಹಾಗೆ ಆಗ್ತಾಯಿತ್ತು, ಏನೋ ಮಾತಾಡೋಕ್ಕೆ ಹೋದರೆ ಏನೇನೋ ಆಗ್ತಾಯಿತ್ತು, ವೈಬ್ರೇಷನ್ ಆಗಿಬಿಡ್ತಿತ್ತು, ನಡುಕ ಹುಡ್ತಾಯಿತ್ತು. ಪ್ರತಿಯೊಬ್ಬರಿಗೆ ಅದು ಆಗ ಹಾಗೇ ಆಗತ್ತೆ, ಕೆಲವೊಂದು ಜನಕ್ಕೆ ಆಗಲ್ಲ. ನಾವು ಮಾಡುವಂಥ ವಿಡಿಯೋ ಇರ್ಬೋದು, ದೊಡ್ಡ ದೊಡ್ಡ ವೇದಿಕೆಯಲ್ಲಿ ಎಷ್ಟೋ ಜನ ಇವತ್ತು ಹೆದರ್ತಾ ಇದ್ದಾರೆ. ಬನ್ನಿ ನೋಡೋಣ ಏನೇನು ವಿಷಯ ಅಂತ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಧ್ವನಿಯಲ್ಲಿ ಅದ್ಭುತ ಶಕ್ತಿ ಇದೆಯಾ ಏನಂಬೋದು ಇವತ್ತು ನೋಡೋಣ. ಅರವತ್ನಾಲ್ಕು ವಿದ್ಯೆಗಳಲ್ಲಿ ಧ್ವನಿ ಪರೀಕ್ಷೆನೂ ಕೂಡ ಒಂದು ಅದ್ಭುತ ಕಲೆ. ಒಬ್ಬ ರಾಜನಾಗಬೇಕಾದ್ರೆ ಅರವತ್ನಾಲ್ಕು ಕಲೆಗಳನ್ನು ಕಲ್ತಿರ್ಬೇಕು ಆಗಿನ ಕಾಲದಲ್ಲಿ. ಈಗಿನ ರಾಜರು ಬಿಡಿ, ಯಾವ್ದು ಕಲೆನೂ ಗೊತ್ತಿಲ್ಲ, ಏನೂ ಇಲ್ಲ. ಹೇಳೋಣ, ಧ್ವನಿ ಪರೀಕ್ಷೆ, ಸುವರ್ಣ ಪರೀಕ್ಷೆ, ಕುದುರೆ ಸವಾರಿ, ಖಡ್ಗ ವರಿಸೆ ಎಲ್ಲ ಈ ಥರ ಬರುತ್ತೆ. ಈಜು ಕಲ್ತಿರಬೇಕು, ಈ ಥರ ಎಲ್ಲವನ್ನು ಕಲಿತಾಗ ಹಿಂಗಾಗತ್ತೆ. ನಮ್ಮ ಧ್ವನಿ ಮೇಲೆ ನಮಗೆ ನಂಬಿಕೆ ಇರಲಿ ಮೊದಲು.
ಯಾಕೆ ನೀವು ಹಿಂದೆ ಕೂತ್ಕೋತಾ ಇದ್ದೀರಿ? ಒಂದು ಸಲ ಹೊರಗಡೆ ಬಿಟ್ಬಿಡಿ. ಸಾರ್ ಸರ್ ನಾ ಫಿಮೇಲ್ ಸರ್, ನನ್ನ ಧ್ವನಿ ಮೇಲ್ ಥರ ಬರ್ತಾ ಇದೆ ಸರ್, ನಾನು ಮೇಲಿದ್ದೀನಿ ಸರ್, ನಾನು ಹುಡುಗ ಸರ್, ನನ್ನ ಧ್ವನಿ ಇನ್ನೂ ಲೇಡೀಸ್ ಥರ ಬರ್ತಾ ಇದೆ, ಏನು ಮಾಡಲಿ ಏನು ಮಾಡಲಿ? ಹೌದಾ, ಇರಲಿ, ಅದಕ್ಕೇನು ಪರವಾಗಿಲ್ಲ. ಎಷ್ಟೋ ಕೋಗಿಲ ಕಂಠ, ಅದು ಹೆಣ್ಣು ಧ್ವನಿ ಅಂದರೆ ಕೋಮಲ ಧ್ವನಿ. ಎಷ್ಟೋ ಜನ ಇವತ್ತು ಸಂಗೀತ ಕ್ಷೇತ್ರದಲ್ಲಿ ಆ ಧ್ವನಿ ಬೇಕಾಗತ್ತೆ. ನಾವು ಇವತ್ತು ಹಾಡ್ಲಿಕ್ಕೆ ಹೋದರೆ ನಮ್ಮ ಧ್ವನಿ ಒಡೆದು ಬಿಡುತ್ತೆ. ಅಂದರೆ ಆ ಧ್ವನಿಯಲ್ಲಿ ಆ ಸರಾಗವಾಗಿ ಹಾಡಲಿಕ್ಕೆ ನಿಮಗೆ ಅವಕಾಶ ಇದೆ. ಆ ಧ್ವನಿಲಿ ಕೂಡ ನೀವು ಮಾಡ್ಬೋದು. ಸರ್ ನಾನು ಫಿಮೇಲು, ನಾನು ಹೆಣ್ಮಗಳು ಸರ್, ನಮ್ಮ ಧ್ವನಿ ಗಂಡು ಮಗು ಆಗುತ್ತೆ. ಡಾಕ್ಟರ್ ಈಗ ನಂದಿನಿ ಮೇ ಅಕ್ಕ ಇದ್ದಾರೆ ನೋಡಿ, ಸೋನುದೇವ್ ಸಂಚಾರಿ, ಆ ಥರ ಎಲ್ಲ ಅವರು ಒಬ್ಬೊಬ್ಬರ ಧ್ವನಿಯಲ್ಲಿ ಒಂದೊಂದಿರುತ್ತೆ. ಗಂಗೂಬಾಯಿ ಹಾನಗಲ್ ಅವರಿದೆ, ಯಾರೋ ರ್ಯಾಪ್ ಸಾಂಗ್ ಹಾಡ್ತಾ ಇದ್ರು ನೋಡಿ, ಉತ್ತಪ್ಪ ಅನ್ನೋರು, ಎಷ್ಟೋ ಜನ ಹಾಡ್ತಾ ಇದ್ದಾರೆ. ಜಾನಪದ ಶೈಲಿಯಲ್ಲಿ ಹಾಡುವಂಥ ಎಷ್ಟೋ ಜನ ಹೆಣ್ಮಕ್ಳು ಇವತ್ತು ಅದ್ಭುತ ಸಾಧನೆ ಮಾಡಿದ್ದಾರೆ. ಯಾವುದೇ ಧ್ವನಿ ಕೀಳರಮೆ ಅಥವಾ ಸರಿಯಿಲ್ಲ ಅಂತ ಅನ್ಕೋಬಾರ್ದು. ಇವತ್ತು ನನ್ನ ಧ್ವನಿ ನಾ ಹತ್ತು ಜನದಲ್ಲಿ ಒಬ್ಬರಿಗೆ ಇಷ್ಟ ಆಗದೇ ಇರ್ಬೋದು, ಒಂಬತ್ತು ಜನಕ್ಕಂತೂ ಇಷ್ಟೇ ಆಗೇ ಆಗೇ ಆಗುತ್ತೆ, ಇಷ್ಟ ಆಗದೇ ಇರ್ಬೋದು. ಅದನ್ನು ನಮಗೆ ಯೋಚನೆ ಇಲ್ಲ. ನಮ್ಮ ಧ್ವನಿ ಮೇಲೆ ನಮ್ಮ ಬಲವಾದ ನಂಬಿಕೆ ಇರಲಿ, ಮುಂದೆ ಸಾಗಲಿಕ್ಕೆ ನಿಮ್ಗೆ ಯೂಟ್ಯೂಬ್ನಲ್ಲಿ ಶಕ್ತಿ ಆಗುತ್ತೆ. ಬಿಡಿ ಹೊರಗಡೆ ನಿಮ್ಮ ಧ್ವನಿ ಎಷ್ಟಿದೆ ಅವತ್ತು ಹೊರಗಡೆ ಬಿಟ್ಟು ಬಿಡಿ, ನೋಡಿ, ಆಗ ಗೊತ್ತಾಗತ್ತೆ. ನಮ್ಮಲ್ಲಿರೋ ಧ್ವನಿಯನ್ನು ಪರೀಕ್ಷೆ ಮಾಡ್ಕೊಳ್ಳಿ ಸರ್. ಕೇಳಿ ನೀವು ದೊಡ್ಡ ದೊಡ್ಡ ಚಾನಲ್ ಹೋಗಿ, ಸರ್ ನಮ್ಮ voice ಹೇಗಿದೆ, ಏನು ಮಾಡಬೇಕು? ಏನೂ ಇಲ್ಲ. ನಮ್ಮ ಧ್ವನಿ ಯಾವುದೇ ಥರ ಇರಲಿ, ಕೋ ಕೋಗಿಲೆ ಕಂಠ ಇರ್ಬೋದು, ಅಥವಾ ಮೇಲು ಫಿಮೇಲು ಹೆಣ್ಣು ಧ್ವನಿ ಇರ್ಬೋದು, ಗಂಡು ಧ್ವನಿ ಇರಲಿ, ಏನೇ ಇರಲಿ, ಆದರೆ ಅದರಲ್ಲಿ ಸ್ಪಷ್ಟತೆ ಇರಲಿ ಅಷ್ಟೇ. ನಾನು ಈಗ ಕಲಿತಾ ಇದ್ದೀನಿ, ನಾನು ಏನು ದೊಡ್ಡ ಪರಿಪೂರ್ಣತೆ ಅಲ್ಲ. ನೀವು ಕೂಡ ಕಲೀರಿ, ಅದ್ಭುತ ಮಾತುಗಾರರಾಗಿ. ಅದು ಇವತ್ತು ನಮ್ಮ ಧ್ವನಿ ಸರಿ ಇಲ್ಲ ಅಂತೇಳಿ ಕಾಶಿನಾಥ್ ಅವರು ಸುಮ್ಮನೆ ಕೂತಿದ್ರೆ ಒಬ್ಬ ಅದ್ಭುತ ನಟ ನಿರ್ದೇಶಕ ಕಳ್ಕೊಂಡು ಬಿಡ್ತಾ ಇದ್ದೀವಲ್ಲ. ಉಪೇಂದ್ರ ಸರ್ ಧ್ವನಿಯನ್ನು ಕೇಳಿದ್ರ, ಅವ್ರ ಧ್ವನಿ ಎಲ್ಲ ಪ್ರತಿಯೊಬ್ಬರ ಧ್ವನಿಯ ನೀವು ಅವಲೋಕನ ಮಾಡಿ ನೋಡಿ. ಪ್ರಭಾಕರ್ ನೋಡಿ, ಅವ್ರ ಧ್ವನಿ ಗಡಸು ಧ್ವನಿ. ಸುಧೀರ್ ಅವರು, ಸುದೀಪ್ ಅವ್ರ ಧ್ವನಿ, ದರ್ಶನ್ ಅವ್ರ ಧ್ವನಿ ನೋಡಿದ್ರ ಯಾವ ಥರ ಇದೆ ಗಮನಿಸಿ. ಅವರ ಧ್ವನಿಯಲ್ಲಿ ಒಂದು ಶಕ್ತಿಯಿಂದ ಅವರು ಮಾಡುವಂಥ ನಟನೆ ಮೂಲಕ ಮೇಲೆ ಬರ್ತಾರೆ. ಹೀಗಾಗಿ ಧೀರೇಂದ್ರ ಗೋಪಾಲ್ ಅವ್ರ ಧ್ವನಿ, ವಜ್ರಮುನಿ ಅವರ ಒಂದು ಧ್ವನಿ, ಅವರ ಕಂಠ ನೋಡಿದರೆ, ನಾಟಕದಲ್ಲಿ ನೋಡಿದರೆ, ಹೀಗೆ ಪ್ರತಿಯೊಬ್ಬರ ಧ್ವನಿಯಲ್ಲಿ ಒಂದೊಂದು ಶಕ್ತಿ ಇರುತ್ತೆ. ಯಕ್ಷಗಾನ ಕಲಾವಿದರು ನೋಡಿದಾರಲ್ಲ, ಅವ್ರ ಧ್ವನಿನೇ ಬೇರೆ ಇರುತ್ತೆ. ಪ್ರತಿಯೊಬ್ಬರ ಧ್ವನಿಯಲ್ಲಿ ಒಂದು ಹಾಡು ಕೇಳೋದು, ಅವರ ಧ್ವನಿಯಲ್ಲಿ ಕೇಳೋದೇ ಒಂದು ಸೊಗಸು, ಆನಂದ. ಹೀಗಾಗಿ ಎಲ್ಲರಲ್ಲೂ ಒಂದೊಂದು ಶಕ್ತಿ ಕೊಟ್ಬಿಟ್ಟಿದ್ದಾರೆ. ಅದು ದೇವರ ಕೃಪೆನೋ ಗೊತ್ತಿಲ್ಲ, ಅದು ಏನಿದೋ ಗೊತ್ತಿಲ್ಲ. ಪ್ರತಿಯೊಬ್ಬರಿಗೆಲ್ಲ ಡಿಫ್ರೆಂಟ್, ಎಲ್ಲ ವ್ಯತ್ಯಾಸ ಇದೆ. ಒಬ್ಬೊಬ್ಬರ ಧ್ವನಿಯಲ್ಲಿ ಕೀಳರಿಮೆ ಇದೆ. ಸರ್, ನನ್ನ ಧ್ವನಿ ಎಷ್ಟೋ ಜನ ಮಾ ಈ ಸಾಮಾಜಿಕ ಜಾಲತಾಣದಲ್ಲಿ ಹೊರಗಡೆ ಬರ್ತಾ ಇಲ್ಲ. ಎಷ್ಟೋ ವೇದಿಕೆ ಏರಬೇಕಾದ್ರೆ ಹೆದರ್ತಾರೆ. ಯಾಕೆ ಹೆದರ್ತಾ ಇದ್ದೀರಿ? ನಿಮ್ಮಲ್ಲಿ ಒಂದು ಶಕ್ತಿ ಇದೆ, ಒಂದು ಸಲ ಪ್ರಯತ್ನ ಮಾಡಿ ನೋಡಿ, ನೀವು ಕೂಡ ಅದ್ಭುತ ಗಾಯಕರು ಕೂಡ ಆಗ್ಬೋದು, ಅದ್ಭುತ ಯಶಸ್ವಿ ಸಕ್ಸಸ್ಫುಲ್ ಯೂಟ್ಯೂಬರ್ ಆಗಲಿಕ್ಕೆ ಮೇನು ವಿಷಯ ಇರುವುದೇ ಇವತ್ತು ಹೇಳ್ತಾ ಇದ್ದೀನಿ ನಿಮಗೆ. ನಾವು ಮಾತನಾಡುವ ಧ್ವನಿ ಜೊತೆಗೆ ನಾವು ಮಾತನಾಡುವ ಶೈಲಿ, ಸ್ಟೈಲ್ ಇದೆಯಲ್ಲ, ಅದು ಮುಖ್ಯ ಆಗತ್ತೆ. ಇವತ್ತು ಹೇಳ್ತಾ ಇದ್ದೀನಿ ನಾನು. ನೀವು ಯಾವ್ದು ಆಯ್ಕೆ ಮಾಡ್ತೀರೋ ನಾನು ಬಿ ನಿಮಗೆ ಬಿಟ್ಟು ಕೊಟ್ಟಿದ್ದು. ಯಾಕಂದರೆ ಅದನ್ನು ಹೇಳಕ್ಕೆ ಹೋದರೆ ದೊಡ್ಡ ಇಶ್ಯೂ ಆಗುತ್ತೆ. ನಿಮ್ಮಿಷ್ಟ, ನಾವು ಏನು ಹೇಳೋಕ್ಕಾಗಲ್ಲ. ನಿಮ್ಮ ಧ್ವನಿ ಬಗ್ಗೆ ಅಷ್ಟೇ ಹೇಳ್ತಾ ಇದ್ದೀನಿ. ನಿಮ್ಮ ಧ್ವನಿಲಿ ಒಂದು ಅದ್ಭುತ ಶಕ್ತಿ ಇದೆ. ನೀವು ಯಾವ ಥರ ಬಳಸ್ಕೋತೀರಿ, ಯಾವ ಥರ ನಿಮಗೆ ವೇದಿಕೆ ಸಿಗುತ್ತೆ ಅದು ಗೊತ್ತಿಲ್ಲ. ಅದಕ್ಕೆ ಒಂದು ಯೂಟ್ಯೂಬ್ ಅನ್ನೋದು ದೊಡ್ಡ ವೇದಿಕೆ ಇದು. ನಿಮ್ಮ ಮನುಷ್ಯನ ಭಾವನೆಗಳನ್ನು ವ್ಯಕ್ತಪಡಿಸಿ, ನೀವು ಏನು ಹೇಳಬೇಕಂತ ಮಾಡಿದ್ದೀರಿ ಜನತೆಗೆ ತಲುಪಿಸಿ. ವ್ಯೂಸ್ಗಳು ಖಂಡಿತ ಬಂದೇ ಬರುತ್ತೆ. ನಾವು ಹೇಳುವಂಥ ಸ್ಟೈಲು, ನಾವು ಹೇಳುವಂಥ ಮಾತು ಸ್ಪಷ್ಟತೆ ಇರಬೇಕು ಅಷ್ಟೇ, ಸತ್ಯ ಇರಬೇಕು. ಒಳಗಡೆ ಕಂಟೆಂಟ್ ಅಂತ ಕರಿತೀವಿ, ಕಂಟೆಂಟ್ನಲ್ಲಿ ಶಕ್ತಿ ಇರಬೇಕು. ಜೊತೆಗೆ ನಾವು ಮಾತನಾಡುವ ಶೈಲಿಯಲ್ಲಿ, ನಾವು ಮಾತಾಡುವಂಥ ಧ್ವನಿಯಲ್ಲಿ ಸ್ಪಷ್ಟತೆ ಇರಬೇಕು. ಖಂಡಿತ ಇಂದಿಲ್ಲ ನಾಳೆ ಜನತೆಗೆ ತಲುಪ್ತೆ. ಇವತ್ತು ಹತ್ತು ಜನಕ್ಕೆ ತಲುಪ್ತೆ, ನಾಳೆ ನೂರು ಜನಕ್ಕೆ ತಲುಪ್ತೆ, ಸಾವಿರ ಜನಕ್ಕೆ ತಲುಪಿದಾಗ ತಲುಪಿದಾಗ ರೀಚ್ ಆಗ ಖಂಡಿತ ಆಗತ್ತೆ. ಸಾವಿರ ಜನದಲ್ಲಿ ಒಂದು ನೂರು ಜನ ಆದರೂ ನಿಮ್ಮ ಧ್ವನಿಯನ್ನು ಖಂಡಿತ ಇಷ್ಟಪಡ್ತಾರೆ. ಅದಕ್ಕೆ ಕೀಳರಿಮೆ ಬೇಡ. ಒಂದೊಂದು ಧ್ವನಿಯಲ್ಲಿ ಒಂದೊಂದು ಒಬ್ಬರಿಗೆ ರೋಮಾಂಚನ ಕೊಡುತ್ತೆ, ಖುಷಿ ಕೊಡುತ್ತೆ, ಹಿತ ಕಾಣುತ್ತೆ. ಹೀಗಾಗಿ ನೀವು ಮಾಡ್ತಾ ಹೋಗಿ. ಯಾರೋ ಒಬ್ಬರು, ಸರ್ ನಿಮ್ಮ ಧ್ವನಿ ಸರಿ ಇಲ್ಲ ಸರ್, ಏನು ಮಾಡ್ತಾ ಇದ್ದೀರಿ, ಏನು ಏನು ಹೇಳ್ತಾ ಇದ್ದೀರಿ, ಮೊದಲೆಲ್ಲ ನಮ್ಗೆ ಹಾಗೆ ಆಗ್ತಾ ಇತ್ತು. ಫಸ್ಟಿಗೆ ಹಂಗಾಗತ್ತೆ. ಯಾಕಂದರೆ ಓಪನ್ ಅಪ್ ಅಂತ ಕರಿತೀವಿ. ನಮ್ಮ ಧ್ವನಿಯ ಮೇಲೆ ನಮಗೆ ಕೀಳರಿಮೆ ಅಥವಾ ಜಿಗುಪ್ಸೆ ಇರುತ್ತೆ. ಯಾರು ಏನೋ ಅಂದ್ಗಿಂದರ ಏನೋ ಅಂತಾರೆ ಅಂತೇಳಿ ಯಾವುದೂ ತಿಳ್ಕೊಬೇಡಿ.
ಹತ್ತು ಜನದಲ್ಲಿ ಒಂಬತ್ತು ಜನ ಇಷ್ಟಪಡ್ತಾರೆ, ಒಬ್ಬರು ಜನ ಇಷ್ಟಪಡದೇ ಇರ್ಬೋದು. ಯಾಕಂದರೆ ಅವರವರು ಮನುಷ್ಯನ ಒಂದು ಟೇಸ್ಟು, ಅವರ ಅಭಿರುಚಿ ತಕ್ಕಂಗೆ ನಾವು ಮಾಡ್ತಾ ಹೋಗ್ಬೇಕಾಗತ್ತೆ. ಹೀಗಾಗಿ ನಮ್ಮ ಧ್ವನಿ ಮೇಲೆ ನಮಗೆ ನಂಬಿಕೆ ಇರಲಿ, ಒಳ್ಳೊಳ್ಳೆ ವಿಷಯಗಳನ್ನು ತೊಗೊಂಡು ಬನ್ನಿ. ಖಂಡಿತವಾಗಿ ನೀವು ಒಬ್ಬ ಯಶಸ್ವಿ ಯೂಟ್ಯೂಬರ್ ಆಗ್ತೀರಿ, ಖಂಡಿತ ನನಗೆ ಗೊತ್ತಿದೆ. ಯಾಕೆ ನೀವು ಒಳಗಡೆ ಇಟ್ಕೊಂಡು ಕೂತಿದ್ದೀರಿ? ನಮ್ಮ ಥರ ನೀವು ಹೊರಗಡೆ ಬನ್ನಿ. ನಾನು ಏನು ದೊಡ್ಡ ಪರಿಪೂರ್ಣನಲ್ಲ, ಇದ್ದಷ್ಟರಲ್ಲಿ ನಮ್ಮ ಶಕ್ತಿ ಎಷ್ಟಿದೆ, ನಮ್ಮ ದೇಹದ ಕೆಪಾಸಿಟಿ ಎಷ್ಟಿದೆ, ನಮ್ಮ ಧ್ವನಿಯ ತಾಕತ್ತು ಎಷ್ಟಿದೆ, ನಮ್ಮ ಜ್ಞಾನ ಎಷ್ಟಿದೆ ಅಷ್ಟು ಹೇಳೋಕ್ಕಾಗತ್ತೆ. ನಾನು ದೊಡ್ಡ ತತ್ವಜ್ಞಾನಿಗೆ ಥರ ಎಲ್ಲವನ್ನು ಹೇಳ್ತೀನಿ ಅಂದರೆ ಆಗಲ್ಲ. ಒಬ್ ಒಬ್ಬೊಬ್ಬರು ಒಂದೊಂದು ಕ್ಷೇತ್ರದಲ್ಲಿ ಒಂದು ಫೀಲ್ಡ್ನಲ್ಲಿ ಇಂಟ್ರೆಸ್ಟ್ ಇರುತ್ತೆ. ನಾವು ಟೆಕ್ ಚಾನಲ್ ಬಗ್ಗೆ ನಮಗೇನು ಹೇಳೋಕ್ಕಾಗಲ್ಲ, ಮೊಬೈಲ್ ಬಗ್ಗೆ ನಮಗೇನು ಗೊತ್ತಿಲ್ಲ. ಹೀಗಾಗಿ ಒಬ್ಬೊಬ್ರದ್ದು ಒಂದು ಇಂಟ್ರೆಸ್ಟ್ ಇರುತ್ತೆ. ಒಬ್ಬೊಬ್ರದ್ದು ವಿಜ್ಞಾನದಲ್ಲಿ ಇಂಟ್ರೆಸ್ಟ್ ಇದ್ದರೆ, ನಾವು ಒಬ್ಬೊಬ್ರದ್ದು ಇತಿಹಾಸ ಪುಟಗಳಲ್ಲಿ ಆಸಕ್ತಿ ಇರುತ್ತೆ. ನಮಗೆಲ್ಲ ಕುಕ್ಕಿಂಗ್ ಮಾಡ್ತೀನಿ ಅಂದರೆ ಆಗಲ್ಲ, ಯಾಕಂದರೆ ಕುಕ್ಕಿಂಗ್ ಚಾನಲ್ಲಿ ಅವ್ರದ್ದು ಹಾಬಿ ಇರುತ್ತೆ, ಹವ್ಯಾಸ ಇರುತ್ತೆ, ಇಷ್ಟಪಟ್ಟು ಮಾಡ್ತಾರೆ. ಹೀಗಾಗಿ ನೀವು ಅದರಲ್ಲಿ ಯಾವುದು ನಿಮಗೆ ಆಸಕ್ತಿ ಇದೆ ಅದರಲ್ಲಿ ನೀವು ಕಂಟಿನ್ಯೂ ಮಾಡ್ತಾ ಹೋಗಿ. ಮತ್ತು ಹಲವಾರು ವಿಷಯ. ಹೀಗಾಗಿ ನಿಮ್ಮ ಧ್ವನಿಯಲ್ಲಿ ನಿಮಗೆ ನಂಬಿಕೆ, ಬಲವಾದ ನಂಬಿಕೆ ಇರಲಿ ಅಂತ ಹೇಳ್ತಾ ಮತ್ತೊಂದು ವಿಷಯದೊಂದಿಗೆ ನಿಮ್ಮ ಜೊತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು, ಸಲಾಮ್ ಅಂತ ಹೇಳುತ್ತಾ ಮತ್ತೊಂದು ಬರ್ತೀನಿ. ಯಾಕಂದರೆ ಈಗ ನಾನು ಹೊರಗಡೆ ಹೋಗುವಂಥ ಸಂದರ್ಭ ಇಲ್ಲದಾಗ ಈ ಥರ ವಿಷಯಗಳು ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ಬರ್ತಾ ಇರ್ತೀನಿ. ಯಾಕೆ ಹಂಚ್ಕೋಬೇಕು? ಯಾಕಂದರೆ ನೀವೆಲ್ಲ ನನಗೆ ಸಬ್ ಮಾಡಿದಿರಿ, ಪ್ರೋತ್ಸಾಹ ತುಂಬಿದಿರಿ, ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ. ನೀವು ಕೆಳಗಡೆ ಇದ್ದವರು ಮೇಲೆ ಬನ್ನಿ. ಯಾರಿಗೆ ಗೊತ್ತು ಯಾರು ಚಾನಲು ಯಾರ್ದು ಬೆಳೀತಿ ಗೊತ್ತಿಲ್ಲ. ಹೀಗಾಗಿ ನಿಮ್ಮಲ್ಲಿರುವಂಥ ಅದ್ಭುತ ಪ್ರತಿಭೆ, ಅದ್ಭುತ ಶಕ್ತಿ ಹೊರಗಡೆ ಬರಲಿ, ಈ ಜಗತ್ತಿಗೆ ಏಳು ಕೋಟಿ ಕನ್ನಡಿಗರಿಗೆ ಮುಟ್ಲಿ, ತಲುಪಲಿ, ಅದನ್ನು ದಾಟಿ ಆಚೆ ದಾಟಿ ಕಡಲಿನ ಆಚೆ ಹೋಗಲಿ ಅಂತ ಹೇಳುತ್ತಾ ಬಯಸ್ತೀನಿ ಹೊರತು ನಾನೊಬ್ಬನೇ ಬೆಳಿಬೇಕಂತಲ್ಲ. ನಮ್ಗಿಂತ ಮುಂದೆ ಹೋದರೆ ಅದು ಖುಷಿ. ನಮ್ಮ ಒಂದು ಟೀಮ್ನಲ್ಲಿ ಒಬ್ಬರು ಮುಂದ್ಗಡೆ ಹೋಗ್ತಾ ಇದ್ದಾರೆ ಅನ್ನೋದು ಖುಷಿ ಪಡಬೇಕು ಹೊರತು ಕೀಳರಿಮೆ ಅವರು ಮುಂದೆ ಹೋದರೂ ಕಾಲೆಳೆಯುವಂಥ ಕೆಲಸ ಅವತ್ತು ಮಾಡಬೇಡಿ. ನಿಮ್ಮ ಧ್ವನಿ ನಾಳೆಯಿಂದ ಹೊರಗಡೆ ಬನ್ನಿ, ಬರಲಿ ಬಿಡಿ. ಒಂದು ಸಲ ಇಡೀ ಜಗತ್ತು ಕೇಳಿಸ್ಕೊಳ್ಳಿ, ಧೈರ್ಯವಾಗಿ ಕೇಳಿಸ್ಕೊಡಿ. ಫೇಸ್ ಲೈವ್ ಅಥವಾ ಫೇಸ್ ವಿಡಿಯೋ ಮಾಡ್ತಿರೋ ಅಥವಾ ಬಿಡ್ತಿರೋ ಅದು ನಿಮ್ಮ ನಿಮ್ಮ ಮೇಲೆ ನಿರ್ಧಾರ ಆಗುತ್ತೆ.
ಮೊಬೈಲ್ ಕೊಂಡ್ಕೊಳ್ಳಿಕ್ಕೆ ಹೋಗ್ತೀರಿ, ಸರ್ ನನಗೆ ಯಾವ ಮೆಗಾ ಪಿಕ್ಸೆಲ್ ಬೇಕು, ಈ ಮೆಗಾ ಪಿಕ್ಸೆಲ್ ಬೇಕು. ಹೌದು, ಏನು ಮಾಡ್ತಾಯಿದ್ದೀರಿ? ನಿಮ್ಮದೇ ಮೊಬೈಲು, ನಿಮ್ಮದೇ ಸ್ಕ್ರೀನು, ಆ ಪುಟ್ಟ ಕ್ಯಾಮ್ರಾಗೆ ಹೊರಗಡೆ ಬರಲಿಕ್ಕೆ, ಆ ಎದುರಿಸ್ಲಿಕ್ಕೆ ಆಗ್ತಾಯಿಲ್ಲ ಇವತ್ತಿನ ಎಷ್ಟೋ ಜನದಕ್ಕೆ. ಅವು ಕ್ಯಾಮ್ರಾ ಹಿಡಿದ್ರೆ ಅವು ಬೇಡ ಬೇಡ ಹಿಂದ್ಗಡೆ ಸರಿತಾರೆ. ವೇದಿಕೆ ಮೇಲೆ ಹೆದರ್ಲಿಕ್ಕೆ ಇನ್ನೂ ಹೆದರ್ತಾರೆ. ಹೊರಗಡೆ ಸಿಕ್ಕಾಪಟ್ಟೆ ಮಾತಾಡ್ತಾರೆ. ಬನ್ನಿ ಸಾರ್ ವೇದಿಕೆ ಏರಿ ಅಂದರೆ ಆಗಲ್ಲ, ಕೈಕಾಲು ನಡುತ್ತೆ, ಬೆವರ್ತಾರೆ. ಹೊರಗಡೆ ಹತ್ತು ನಿಮಿಷ, ಅರ್ಧ ಗಂಟೆ, ಎರಡು ಗಂಟೆ ಮಾತಾಡೋ ಐದು ನಿಮಿಷ ಮಾತಾಡೋಕ್ಕಾಗಲ್ಲ ಈ ದೊಡ್ಡ ದೊಡ್ಡ ಸ್ಟೇಜ್ನಲ್ಲಿ. ಜನ ಏನು ಅನ್ಕೋತಾರೆ ಅನ್ನೋದು. ಜೊತೆಗೆ ನಾನು ಸಹ ಹ್ಯಾಂಡ್ಸಮ್ ಇಲ್ಲ, ಅದಕ್ಕಾಗಿ ಹೆದರಿ ಕೆಲವೊಂದು ಜನ ವೇದಿಕೆ ಹತ್ತಲ್ಲ. ಎಷ್ಟೋ ಜನ ನಾನು ಹ್ಯಾಂಡ್ಸಮ್ ಇಲ್ಲ ಸ ಅಂಥೇಳಿ ಕ್ಯಾಮ್ರಾ ಎದುರಿಸಲ್ಲ. ಅದು ನಿಮ್ಮಿಷ್ಟ, ನಾವು ಹೇಳೋದಷ್ಟೇ. ನಾನು ಹ್ಯಾಂಡ್ಸಮ್ ಇಲ್ಲ, ಕಪ್ಪಿಗಿದ್ದೀನಿ, ನಾವು ಯಾವತ್ತೂ ಕೀಳರಿಮೆ ಪಡಲ್ಲ. ನಮ್ಮ ಮನಸ್ಸಿನ ಭಾವನೆಗಳನ್ನು ವ್ಯಕ್ತಪಡಿಸಲಿಕ್ಕೆ ಅದ್ಭುತ ವೇದಿಕೆ ಸಿಕ್ಕಿದೆ, ಹೇಳಿಬಿಡಬೇಕು. ಅವತ್ತೆಲ್ಲ ನಮ್ಮ ಫೇಸ್ಬುಕ್ ಇತ್ತು, ಅವತ್ತೆಲ್ಲ ವಿಡಿಯೋ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ವಿಡಿಯೋ ಮೂಲಕ ಹೇಳ್ತಾ ಇದ್ವಿ ಅಷ್ಟೇ. ಹೀಗಾಗಿ ಒಂದು ಹೆಜ್ಜೆ ಗುರುತು ಮೂಡಿಸ್ಬೇಕಾಗಿದೆ. ಬನ್ನಿ ನಮ್ಮ ಜೊತೆ ನೀವು ಸಾಗೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಇಷ್ಟ ಆದರೆ ಜಾಯಿನ್ ಕೂಡ ಆಗಿ, ನಮಗೂ ಕೂಡ ಪ್ರೋತ್ಸಾಹ ಸಿಗುತ್ತೆ. ಮೆಂಬರ್ಶಿಪ್ಪು ಶಾಶ್ವತವಾಗಿ ನಿಮ್ಮ ಹೆಸರಿನಲ್ಲೇ ಉಳಿತೆ ಅಂತ ಹೇಳ್ತಾ ನಮಸ್ಕಾರ, ಮತ್ತೆ ಸಿಗೋಣ.